ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿಯ ಗೂಳಿ ಹೊನ್ನೇನಹಳ್ಳಿಯ ಬಳಿಯಲ್ಲಿರುವ ಮುರಾಜಿ ದೇಸಾಯಿ ವಸತಿ ಶಾಲೆಯ ನೂತನ ಕಟ್ಟಡವು ಎರಡು ಸಾವಿರದ ಹದಿನೆಂಟರಲ್ಲಿ ಶಂಕುಸ್ಥಾಪನೆಗೊಂಡಿದ್ದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಉದ್ಘಾಟನೆ ನಡೆಯುತ್ತಿದೆ. ಇದರ ನಿರ್ಮಾಣ ಕಾರ್ಯ ಹದಿನೆಂಟು ತಿಂಗಳಲ್ಲಿ ಪೂರ್ಣಗೊಳ್ಳಬೇಕಿತ್ತು. ಆದರೆ ಏಳು ವರ್ಷಗಳ ಬಳಿಕವೂ ಕಾಮಗಾರಿ ಪೂರ್ಣವಾಗದಿರುವುದರ ಬಗ್ಗೆ ಸಾರ್ವಜನಿಕರಲ್ಲಿ ಆಕ್ರೋಶವಾಗಿದೆ.
ಹಾ, ಇನ್ನೂರೈವತ್ತು ಮುನ್ನೂರು ಮಕ್ಕಳು ತಗೊಂಡೋಗಲ್ಲಿ ಏನು ಸೆಕ್ಯೂರಿಟಿ ಇಲ್ದಾರೆ ಬಿಟ್ಟಿದ್ದೀರಾ ಅಂದ್ರೆ ನೀವು ಹೇಳೋರು ಕೇಳೋರು ಇಲ್ಲದೆ ಇದೆ ಅಂದ್ರೆ ಮೇ ಎಂಡ್ವರೆಗೂ ನಿಮಗೆ ಟೈಮ್ ಕೊಟ್ಟರು ಹಳೆ ಜಿಲ್ಲಾಧಿಕಾರಿಗಳು, ನಿಮ್ಮ ಇಡಿಗಳು ಅಂದ್ರೆ ಅದಕ್ಕೆ ಸ್ಪಂದಿಸ್ತಿಲ್ಲ ಅಂದ್ರೆ ನೀವು ಯಾವ ರೀತಿ ನಿದ್ದೆ ಮಾಡ್ತಾ ಇದ್ದೀರಾ ನೀವು? ಜನಗಳ ಕೂಗಿಗೆ ಬೆಲೆನೇ ಇಲ್ದಂಗೆ ಮಾತಾಡ್ತಿದ್ದೀರಾ ನೀವು ಅಧಿಕಾರಿಗಳು. ಅಲ್ಲ ಸರ್, ನಿಮ್ಮನ್ನ ನಾವು ನಿಮ್ಮನ್ನ ಮಾತು ಇದೇ ನೀವೆಲ್ಲ ಪಲಾಯನ ಮಾಡೋದೆಲ್ಲ ನಾಕೆ ಸರ್. ಅವ್ರು ಕೇಳ್ತಾವ್ರೆ, ಇವ್ರು ಕೇಳ್ತಾರೆ, ಹೋಯ್ತಾ ಇದ್ದಾರೆ.
ಅದೇ ಅದೇ ಅದೇ.
ಏನ್ ಅಧಿಕಾರಿಗಳು ಇವರೆಲ್ಲ ಏನು ಅಂತ ಗೊತ್ತಿಲ್ಲ. ಇವರು ಏನ್ ತಿಳ್ಕೊಂಡಿದ್ದಾರೆ ಸರ್? ಅದು
ಸ್ಥಳೀಯ ರೈತರುಗಳು ತಮ್ಮ ಜಮೀನುಗಳನ್ನು ವಶಪಡಿಸಿಕೊಂಡು ಯಾವುದೇ ಪರಿಹಾರ ನೀಡದೆ ಕಟ್ಟಡ ನಿರ್ಮಾಣ ಮಾಡಲಾಗಿದ್ದು, ಇದನ್ನೇಕೆ ಈವರೆಗೆ ಪ್ರಶ್ನಿಸಲಾಗುತ್ತಿಲ್ಲ ಎಂಬುದು ಕೂಡ ಸಂಶಯಕ್ಕೆ ಇಳಿಯುವ ವಿಷಯವಾಗಿದೆ.
ಅಡಿ ಬೇಡ, ಒಂದೂವರೆ ಅಡಿಗೂ ಬರುತ್ತೆ, ಅರ್ಥ ಆಯ್ತಾ?
ಮತ್ ಮತ್ ಇನ್ನೊಂದವ್ರು ಇನ್ನೂರು ಅಡಿ ಆಯ್ತಾಯ್ತು ನಿಮ್ದು ಕೆಲಸ ಅಂತೀರಾ?
ಅದರಲ್ಲಿ ಎಷ್ಟಾಗಿದೆ ಗೊತ್ತಾ? ಒಂದೂವರೆ ಎಷ್ಟು, ಒಂದು ನೂರೈವತ್ತು ಮೀಟರ್ ಹಾಕ್ಬೇಕು. ಅದರಲ್ಲಿ ಒಂದೂವರೆ ಅಡಿ ಎರಡು ಅಡಿ ಎತ್ತಿದೆ ಎತ್ತಿದೀವಿ, ಅರ್ಧಂಬರ್ಧ ಮಾಡ್ತಾ ಇದ್ವಿ, ಮಾಡ್ತೀವಿ, ಮಾಡ್ತಾ ಇದೀವಿ, ಮಾಡ್ತಿದ್ದೀವಿ, ಮಾಡ್ತಿದ್ದೀವಿ.
ನೂರ ಮೀಟರ್ ಅಂದ್ರೆ ಏನ್ ಕಡಿಮೆ ಆಯ್ತಾ ಸರ್? ಅರ್ಧಂಬರ್ಧ ಇದ್ರು ನೆಗಿತತೆ ಸರ್ ಚಿರತೆ. ನಮ್ಮ ಏರಿಯಾದಲ್ಲಿ ಚಿರತೆಗಳವೆ, ಕರಡಿಗಳವೆ.
ಆಯ್ತು, ಮಾಡ್ತಿದೀವಲ್ಲ, ಮಾಡ್ತಿದೀವಿ ಅಂತ ಹೇಳ್ತಿದೀವಲ್ಲ ಸರ್.
ಮಾಡ್ದಲೆ ಪಡಿಯಲ್ಲಿ ಯಾರು ಎಮ್ ಎಲ್ ಎ ಹೇಳಿದ್ರು ಓಪನ್ ಮಾಡಕ್ ಬಿಡಲ್ಲ ನಾವು.
ಆಯ್ತು ಬಿಡಿ, ಆಯ್ತು ಬಿಡಿ.
ಕ್ವಾಲಿಟಿ ಚೆಕಪ್ ಆಗ್ಬೇಕು ಅಲ್ಲಿ ಇದು ಮಾಡ್ ಆ
ಆಗಿದೆ, ಆಗಿದೆ. ಥರ್ಡ್ ಪಾರ್ಟಿನೂ ಆಗಿದೆ, ಆಗಿದೆ.
ಥರ್ಡ್ ಪಾರ್ಟಿ ಆಗಿದೆ ಅಂತ ನೋಡಿ
ಕೊಡಿ
ಥರ್ಡ್ ಪಾರ್ಟಿ ಅಲ್ಲಿ
ಅಲ್ಲೇ.
ನನಗೆ ಅದ್ರ ರಿಪೋರ್ಟ್ ಕೊಡಿ, ನಮ್ಗೆ ಅದ್ರ ರಿಪೋರ್ಟ್
ಹೆಡ್ ಆಫೀಸಲ್ಲಿ ಇದೆ. ಹೆಡ್ ಆಯ್ತು, ಹೆಡ್ ಆಫೀಸಲ್ಲಿ
ಹಾಂ, ಕೊಡಕ್ಕೆ ಹೇಳಿ.
ಕೊಡಿ ನಮ್ಗೆ.
ಬೆಂಗಳೂರಲ್ಲಿದೆ.
ಈ ಹಿಂದೆ ನಡೆದ ಕಾಮಗಾರಿಯಲ್ಲಿ ಗುಣಮಟ್ಟದ ಕೊರತೆ, ಕಳಪೆ ಕಟ್ಟಡ ನಿರ್ಮಾಣ, ನೀತಿ ವಿರುದ್ಧವಾದ ಗುತ್ತಿಗೆ ಪ್ರಕ್ರಿಯೆಗಳ ಬಗ್ಗೆ ಸಾಮಾಜಿಕ ಮಾಧ್ಯಮಗಳಲ್ಲಿ ಮಾಹಿತಿ ಹರಿದಾಡುತ್ತಿದ್ದರೂ ಸಂಬಂಧಪಟ್ಟ ಅಧಿಕಾರಿಗಳಿಂದ ಯಾವುದೇ ಸ್ಪಷ್ಟನೆ ಬಂದಿಲ್ಲ. ಶಾಲೆಯ ಪ್ರಾಂಶುಪಾಲರು ಈ ಬಗ್ಗೆ ಧ್ವನಿ ಎತ್ತಿದಾಗ ಗುತ್ತಿಗೆದಾರರೊಬ್ಬರು ಬೆದರಿಕೆ ನೀಡಿರುವ ಆರೋಪ ಕೂಡ ಕೇಳಿಬಂದಿದೆ.
ಆ ಇನ್ನೂರೈವತ್ತು ಮುನ್ನೂರು ಮಕ್ಕಳು ತಗೊಂಡೋಗಲ್ಲಿ ಏನು ಸೆಕ್ಯೂರಿಟಿ ಇಲ್ದಾರೆ ಬಿಟ್ಟಿದ್ದೀರಾ ಅಂದ್ರೆ ನೀವು ಹೇಳೋರು ಕೇಳೋರು ಇಲ್ಲದೆ ಇದೆ ಅಂದ್ರೆ ಮೇ ಎಂಡ್ವರೆಗೂ ನಿಮಗೆ ಟೈಮ್ ಕೊಟ್ಟರು ಹಳೆ ಜಿಲ್ಲಾಧಿಕಾರಿಗಳು, ನಿಮ್ಮ ಇಡಿಗಳು ಅಂದ್ರೆ ಅದಕ್ಕೆ ಸ್ಪಂದಿಸ್ತಿಲ್ಲ ಅಂದ್ರೆ ನೀವು ಯಾವ ರೀತಿ ನಿದ್ದೆ ಮಾಡ್ತಾ ಇದ್ದೀರಾ ನೀವು? ಜನಗಳ ಕೂಗಿಗೆ ಬೆಲೆನೇ ಇಲ್ದಂಗೆ ಮಾತಾಡ್ತಿದ್ದೀರಾ ನೀವು ಅಧಿಕಾರಿಗಳು. ಅಲ್ಲ ಸರ್, ನಿಮ್ಮನ್ನ ನಾವು ನಿಮ್ಮನ್ನ ಮಾತು ಇದೇ ನೀವೆಲ್ಲ ಪಲಾಯನ ಮಾಡೋದೆಲ್ಲ ನಾಕೆ ಸರ್. ಅವ್ರು ಕೇಳ್ತಾವ್ರೆ, ಇವ್ರು ಕೇಳ್ತಾರೆ, ಹೋಯ್ತಾ ಇದ್ದಾರೆ.
ಅದೇ ಅದೇ ಅದೇ.
ಏನ್ ಅಧಿಕಾರಿಗಳು ಇವರೆಲ್ಲ ಏನು ಅಂತ ಗೊತ್ತಿಲ್ಲ. ಇವರು ಏನ್ ತಿಳ್ಕೊಂಡಿದ್ದಾರೆ ಸರ್? ಅದು ನಾಲ್ಕು ಕೋಟಿ ರೂಪಾಯಿ ಸರ್ಕಾರದ ದುಡ್ಡು.
ಕಂಟ್ರೋಲ್ ಬರಲ್ಲ, ಇ ಡಿ ಅವರು ಡೈರೆಕ್ಟ್ ಅವ್ರೆ. ನಮಗೆ ನಮಗೆ ಬರಲ್ಲ, ನಮಗೆ ಬರಲ್ಲ ಸರ್, ಅದು ನಮಗೆ ಬರಲ್ಲ.
ನೀವ್ ಹ್ಯಾಂಡರ್ ನೀವ ಓಪನ್ ಮಾಡಿ ಕೂಡ ಹಾಕಿದ್ಮೇಲೆ ನಿಮ್ ಇನ್ಯಾರು ನೀವು?
ಈ ಮೇಡಮ್ ಅವರು ಒಂದು ಡೇಟ್ ಹೇಳ್ತಾ ಇದ್ದಾರೆ, ಬನ್ನಿ ಬನ್ನಿ, ಅಲ್ಲಿ ಎ ಡಬಲ್ ಇ ಡಬಲ್ ಎಲ್ಲ ಬರ್ತಾರೆ, ಕರ್ಸೋಣ, ಕಾಂಟ್ರಾಕ್ಟರ್ನ ಕರ್ಸೋಣ, ಮಾತಾಡೋಣ ಅಂತ ಅಂತ ಹೇಳ್ತಾ ಇದ್ದಾರೆ.
ಅಲ್ಲಲ್ಲ, ನೀವು ಪಲಾಯನ ಮಾಡ್ತಿದ್ದೀರಲ್ಲ, ಮಾಡಿ, ನಂಗೆ ಗೊತ್ತೈತೆ, ಮೀಡಿಯಾ ಮಾಡ್ತೀನಿ, ನಿಮ್ಗೆ ಗೊತ್ತೈತೆ. ರೆಸ್ಪಾನ್ಸ್ ಮಾಡ್ದಲ್ಲೇ ಅಧಿಕಾರಿಗಳು ಹೇಳ್ದಂಗೆ ಕೇಳ್ದಂಗೆ ಹೋಯ್ತಿರಲ್ಲ, ಮಾಡಿ ಮಾಡಿ. ನೀವು ಇಷ್ಟು ಜನಕ್ಕೆ ಗುಂಪು ಕಟ್ಕೊಂಡು ಪ್ರೆಸ್ ಮೀಟ್ ಮಾಡೋದು ಇದು ಮಾಡೋದು ಎಲ್ಲ ಮಾಡ್ತಿರಲ್ಲ, ಮಾಡಿ.
ಏ ಗೌಡ್ರೆ.
ನಿಮಗೆ ಮೇ ಮೂವತ್ತರೊಳಗೆ ಎಂಟು ಕೊಟ್ಟಿ ಡೇಟ್ ಕೊಟ್ಟಿದ್ರು ಜಿಲ್ಲಾಧಿಕಾರಿಗಳು. ಈ ಜಿಲ್ಲಾಧಿಕಾರಿಗಳು ಆದೇಶನ ನೀವು ಉಲ್ಲಂಘನೆ ಮಾಡಿದಿರಲ್ಲ, ಅಲ್ಲಿ ಒಂದು ಕಾಂಪೌಂಡ್ ಇಲ್ಲ, ರಕ್ಷಣೆ ಇಲ್ಲ, ಇನ್ನೂರೈವತ್ತರಿಂದ ಮುನ್ನೂರು ಮಕ್ಕಳು ತಗೊಂಡಾಗ ಹೆಂಗ್ ಕೂಡ ಹಾಕಿದ್ವಿ.
ನಾವು ಮಾಡಕ್ಕೆ ಕೇಳೋದಪ್ಪ, ನಾವು ಕಾಂಪೌಂಡ್ ಮಾಡಕ್ಕೆ ಮಾಡ್ತಾ ಇದ್ದಾರೆ.
ಅಲ್ಲಲ್ಲ, ಸ್ಕೂಲ್ ಹೆಂಗ್ ಹಾಕಿದ್ರಿ ನೀವು?
ಕಾಂಪೌಂಡ್ ಮಾಡಿದ್ದಾರೆ, ಸ್ವಲ್ಪ ದೊಡ್ಡದಾಗಬೇಕಾದ್ರೆ ಮಾಡಿದಾರಲ್ಲ, ಮಾಡಿದಾರಲ್ಲ, ಸ್ವಲ್ಪ ಮಾಡ್ಬೇಕು.
ಎಲ್ಲಿ ಮಾಡಿದ್ದಾರೆ? ತೋರ್ಸ, ನಡೀರಿ ನಡೀರಿ, ಸ್ಪಾಟ್ ತಗೊಳ್ಳಿ ಗಾಡಿಯ, ತಗೊಳ್ರಿ ಗಾಡಿಯ, ಗಾಡಿ ತಗೊಳ್ಳಿ, ಗಾಡಿ ತಗೊಳ್ಳಿ. ಈಗ ನಿಮ್ಗೆ ನಿಮ್ದು ನಿಮ್ ಕೆಲಸ ವರ್ಕು ನಿಮ್ಗೆ ಆನೆಸ್ಟ್ ಆಗಿದೆ ಅಲ್ವಾ? ನೀವು ಆನೆಸ್ಟ್ ತಾನೆ?
ಆನೆಸ್ಟ್ ಆನ ನಾವು ಆನೆಸ್ಟ್ ಆಗಿ ಅಂತ ಹೇಳ್ತಾ ಇಲ್ವಲ್ಲ, ಇನ್ನೂ ಆಗ್ಬೇಕಂತ ಹೇಳಿದ್ನಲ್ಲ.
ನಾವು ಆನೆಸ್ಟ್ ಇಲ್ಲ, ಪಬ್ಲಿಕ್ ನಾವು ಆನೆಸ್ಟ್ ಇಲ್ಲ. ನಡೀರಿ, ಅಲ್ಲ ನಡೀರಿ ಹೋಗೋಣ. ಅಲ್ಲ ಬಲ ಆ ಎಷ್ಟು ಮೀಟಿಂಗ್ ಮಾಡ್ತೀರಿ?
ಇಪ್ಪತ್ತಾರು ಹನ್ನೆರಡು ಗಂಟೆ ಮೀಟಿಂಗ್ ಅಂತಾರೆ, ಬನ್ನಿ. ಇಪ್ಪತ್ತಾರು ಹನ್ನೆರಡು ಗಂಟೆಗೆ ಮೀಟಿಂಗ್ ಬಂದಿದ್ದಾರೆ.
ಫಸ್ಟ್ ರಕ್ಷಣೆ ಮಾಡಿ ಅಂದ್ರೆ ನೀವು ಮೀಟಿಂಗ್ ಮಾಡ್ತೀರ ಬರೀಯಾ?
ಮಕ್ಳು ಹೆಂಗ್ ಬಿಟ್ರಿ? ಮೀಟಿಂಗ್ ಮಾಡಿ ಮಾಡಿಬಿಟ್ಟೆ ಬಿಟ್ರಾ? ಮಕ್ಕಳನ್ನ ಮೀಟಿಂಗ್ ಮಾಡಿಬಿಟ್ಟೆ ಬಿಟ್ರಾ? ಪರ್ಮಿಷನ್ ಲೆಟರ್ ತಗೊಂಡ್ಬಿಟ್ರು?
ಮೀಟಿಂಗ್ ಮಾಡಿ ಮೀಟಿಂಗ್ ಗೊತ್ತಿಲ್ಲ
ನಮ್ಗೆ ಗೊತ್ತಿಲ್ಲ ಸರ್ ಅದು, ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ, ನನಗೆ
ಮತ್ತೆ ಮೀಟಿಂಗ್ ಮೀಟಿಂಗ್ ಅಂತ ಹೇಳ್ತಾರಲ್ಲ, ಎಷ್ಟು
ಅಧಿಕಾರಿಗಳು.
ಗೊತ್ತಿಲ್ಲ,
ನೀವು ನೀವೇನು ನೀವೇನು ಹೇಳಿ
ಮೀಟಿಂಗು?
ನನ್ಗೆ ಗೊತ್ತಿಲ್ಲ.
ನೀವೇನು ಹೇಳಿ?
ನಾವು ಡಿಸ್ಟ್ರಿಕ್ಟ್ ಆಫೀಸರ್ ಸರ್.
ಆ ನಿಮ್ದು ಏನ್ ಕರ್ತವ್ಯ?
ಹಾಂ, ಅದು ನಮ್ಮ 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 ಕಂಟ್ರೋಲ್ ಇಲ್ಲ ಸರ್ ಅದು.
ನಿಮ್ ಕರ್ತವ್ಯ ಹೇಳಿ.
ಇ ಡಿ ಕೇಳ್ಕೊಳ್ಳಿ, ಇಡಿ ಇ ಡಿ ಕೇಳ್ಕೊಳ್ಳಿ, ನಮ್ ಕಂಟ್ರೋಲ್ ಬರಲ್ಲ.
ಇಡಿ ಇಡಿ ಯಾರಿಗೆ ಸಂಬಂಧಪಡ್ತಾರೆ?
ಹಾಂ,
ಇಡಿ ಯಾರಿಗೆ ಸಂಬಂಧಪಡ್ತಾರೆ?
ಅದು ಇಂಡಿಪೆಂಡೆನ್ಸ್ ಸರ್, ಹಂಗ ಹಂಗೆ ಸಂಸ್ಥೆ ಅದು.
ಆಯ್ತು, ಇಡಿ ನಿಮ್ಗೆ ಹ್ಯಾಂಡ್ ಓವರ್ ಮಾಡಿದ್ರೆ ಇನ್ಯಾರಿಗೆ ಹ್ಯಾಂಡ್ ಓವರ್? ನನಗೆ ಹ್ಯಾಂಡ್ ಓವರ್ ಮಾಡ್ತಾರ?
ನಾವು ಹ್ಯಾಂಡ್ ಓವರ್ ನಾವು ಮಾಡ್ಕೊಳ್ಳೋದು ಸರ್.
ಪಬ್ಲಿಕ್ ಹ್ಯಾಂಡ್ ಓವರ್ ಅಲ್ಲಿ ನಡೀತಾ ಇದೆಯಾ ಅದು?
ಪ್ರಿನ್ಸಿಪಲ್ ಪ್ರಿನ್ಸಿಪಲ್ ಹ್ಯಾಂಡ್ ಓವರ್ ಮಾಡ್ಕೊಳ್ಳೋದು ಡೈರೆಕ್ಟ್ ಅವ್ರು. ನಮ್ಮ ನಮ್ಮ ಡಿಪಾರ್ಟ್ಮೆಂಟ್ಗೆ ನಮ್ಮ ಡಿಪಾರ್ಟ್ಮೆಂಟ್ ವ್ಯಾಪ್ತಿ ಬರಲ್ಲ ಅದು.
ಪ್ರಿನ್ಸಿಪಾಲು ನಮಗೆ ಗೊತ್ತೇ ಇಲ್ಲ ಅಂತಾರೆ. ನೀವು ಬಂದು ಪೂಜೆ ಮಾಡ್ತೀನಿ ಅಂತಾರೆ, ಲೈಟ ಪೂಜೆ ಹದಿನಾಲ್ಕು ಕೋಟಿ ನೀವು ಇಲ್ಲ ತಾನೆ?
ಕೇಳ್ಕೊಳ್ಬೇಕಾದ್ರೆ ನೀವು ಇ ಡಿ ಕೇಳ್ಕೊಳ್ಳಿ, ನಮ್ಮ ವ್ಯಾಪ್ತಿ ಬರಲ್ಲ, ನಮಗೆ ಬರಲ್ಲ.
ನಿಮ್ಗೆ ವ್ಯಾಪ್ತಿ ಮತ್ತೆ ಯಾಕೆ ಬಂದ್ರಿ ಇಲ್ಲಿಗೆ?
ಯಾಕೆ ಹೇಳಿಸ್ತಾರೆ ಅಷ್ಟೇ.
ಅಧಿಕಾರಿಗಳು ಕರೆದ್ರು ಅಂತ ನೀವು ಯಾಕೆ ಬಂದ್ರಿ? ನಿಮ್ಗೆ ನಿಮ್ ವ್ಯಾಪ್ತಿಗೆ ಬರಲ್ಲ, ನಿಮ್ಮ ಹ್ಯಾಂಡ್ ಓವರ್ ಬರಲ್ಲ ಅಂದ್ರೆ ಯಾಕೆ ಬಂದ್ರಿ ಅಂದ್ರೆ ಬರಲ್ಲ ಮತ್ತೆ ಯಾಕೆ ಮತ್ತೆ ಬಂದ್ರಿ?
ಬರ್ಬೇಕು ಸರ್. I F I R ಆಫೀಸರ್ಗಳು ಬರಲೇಬೇಕಲ್ಲ ಸರ್, ಬಂದೇ ಬರ್ತೀವಿ. ಒಳ್ಳೆ ಚೆನ್ನಾಗೈತಲ್ಲ.
ನಿಮ್ಗೆ ಹ್ಯಾಂಡ್ ಓವರ್ ಅಲ್ವಲ್ಲ, ನಿಮ್ ನಿಮ್ಮ ನಿಮ್ಮ ಎಲ್ಲ ಇಲ್ವಲ್ಲ ಅದು.
ಎಲ್ಲಾ ಅಂಶಗಳನ್ನ ಗಮನದಲ್ಲಿಟ್ಟುಕೊಂಡು ಸಾರ್ವಜನಿಕರು ಈ ನಿರ್ಮಾಣ ಕಾರ್ಯದ ಪೂರ್ಣ ಪರಿಶೀಲನೆ ನಡೆಸಿ ಗಂಭೀರ ಲೋಪಗಳ ಕುರಿತು ತನಿಖೆ ನಡೆಸಿ ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದ್ದಾರೆ. ಮಕ್ಕಳ ಭವಿಷ್ಯದ ಹೆಸರಿನಲ್ಲಿ ನಡೆಯುತ್ತಿರುವ ಈ ಅವ್ಯವಸ್ಥೆ ಸರಿಪಡಿಸಬೇಕೆಂದು ಸ್ಥಳೀಯರ ಒತ್ತಾಯ.
ಸ್ಕ್ರೂ ಹಾಕಿದ್ದಾರೆ ಸರ್, ಅದು ಒಂದು ಸ್ವಲ್ಪ ದೊಡ್ಡದಾಗಬೇಕು.
ಅದೇ ದೊಡ್ಡದಾಗ್ಬೇಕು. ಎಷ್ಟು ಒಂದು ಇಂಚ್ ಸ್ಕ್ರೂ ಹಾಕಿದ್ದೀರಾ?
ಅವೇನೋ ಇದ್ರೆ ಸ್ಮಾಲ್ ಅಷ್ಟೇ, ಬಿದ್ದು
ಸರ್ ಸರ್ ನೋಡಿ ಬೇಡ, ಇದ ಕೇಳಿ.
ಅಂಥದನ್ನೇ ಅವ್ರು ಹೇಳಿದ್ ಮಾಡಲ್ಲ ಸರ್, ಅದೇ ನಮಗೆ ಬೇಜಾರು ಸರ್.
ಎವ್ರಿ ಡೇ ಹೆಚ್ಚು ಕಮ್ಮಿ ಒಂದು ಹತ್ತು ದಿವಸ ಕಾರ್ಪೆಂಟ್ರು, ಏಳು ಜನ ಪ್ಲಂಬರ್, ಹತ್ತು ದಿವಸ ಹದಿನೈದು ದಿವಸ ಇಲ್ಲೇ ಮಾಡಿಸ್ತಾ ಇದ್ದೀನಿ ಸರ್.
ಆಯ್ತು ಆಯ್ತು, ಈಗ
ಒಂದು ವರ್ಷನೂ ಮಾಡ್ಕೊಡ್ತೀನಿ ಸರ್, ನಾನು ಒಂದು ವರ್ಷನೂ ಮಾಡ್ಕೊಡ್ತೀನಿ. ಯಾಕಂದ್ರೆ ನಾಲ್ಕು ವರ್ಷ ಆಯ್ತಲ್ಲ ಸರ್ ಎಲ್ಲ ಫಿಟ್ ಮಾಡಿ ಎಲ್ಲ ಇದಾಗ್ತಿತ್ತು.
ಆಯ್ತು,
ಏನು ಅಂದ್ರೆ ಒಂದಲ್ಲ, ಅದ್ರ ಮೇಲೆ ಆರು ತಿಂಗಳು ಮಾಡಿಸ್ಕೊಡ್ತೀನಿ ಸರ್.
Sir, sir, excuse me sir.
ಯಾಕಂದ್ರೆ ನನ್ನ ಪ್ರಾಬ್ಲಮ್ ಆಗಿದೆ, ಅದು ಮಾಡ್ಕೊಡ್ತೀನಿ ಸರ್.
ಸರ್, ಏನಿಲ್ಲ ಸರ್, ಇವ್ರದ್ದು ಕೆಲಸಗಾರರು ಇಲ್ಲಿದ್ದಾರೆ, ನಮ್ಗೆ ಅದನ್ನು ಕಳಿಸ್ಬಿಟ್ರೆ
ಅದು ಕಳ್ಸಾಯ್ತು ಮೇಡಮ್, ಮಾತಾಡಿದ್ವಿ ಮೇಡಮ್, ಅವ್ರು ಕೇಳಲ್ಲ.
ಕಳ್ಸಾಯ್ತು, ಕಳ್ಸಾಯ್ತು, ಕಳ್ಸಾಯ್ತು,
ಯಾಕೆಂದ್ರೆ ಚಿಕ್ಕ ಮಕ್ಳುಗಳು ಇರ್ತಾರಪ್ಪ, ಏನಾದ್ರು ವಿದ್ಯಾರ್ಥಿಗಳು
ಕಳ್ಸಾಯ್ತು,
ಮತ್ತೆ ನಮ್ಮ ಟೀಚರ್ಸಿಗೆ ಕ್ವಾರ್ಟರ್ಸ್ ಕೊಡಬೇಕು ಸರ್.
ಆಗ್ಬಿಟ್ರೆ
ನಮ್ಗೆ ಕಷ್ಟ ಆಗುತ್ತೆ.
ಇಲ್ಲ ಇಲ್ಲ ಮೇಡಮ್, ಇವಾಗ ಮಾತಾಡಿದೀವಿ, ಹೊರಗೆ ಕಳ್ಸಕ್ಕಂತ ಮಾತಾಡಿದ್ವಿ.
ಕಳ್ಸಾಯ್ತು ಮೇಡಮ್, ಕಳ್ಸಾಯ್ತು ಸರ್, ಕಳ್ಸಾಯ್ತು. ಅದು ಕಾಂಪೌಂಡ್ ಕೆಲಸಕ್ಕೆ ಅವ್ನು ಗಲಾಟೆ ಬಂದ ಇದ್ರೆ ಅವರೇ ಕಟ್ಬಿಡಿ ಅಂತ ಇಟ್ಕೊಂಡಿದ್ದೆ.
ಬೇಕಾದ್ರೆ ಪಕ್ಕದಲ್ಲಿ ಎಲ್ಲಾದ್ರೂ ಒಂದು ಮನೆ ಹಳ್ಳಿಗಳಲ್ಲಿ ಮಾಡ್ಕೊಳ್ಳಿ.
ಇಲ್ಲ, ಅವ್ರನ್ನ ಕಳ್ಸಾಯ್ತು. ಇಲ್ಲಿ ಬೇರೆ ಯಾರು ಹೇಳ್ಕೊಂಡು ಒಂದು ಇಪ್ಪತ್ತು ಜನ ಇರಂಗೆ ಅದು ಸಾಲ
ಸರ್, ಆರ್ಚಿಗೆ ಒಂದು ನೇಮ್
ಈಗ
ಅದು ಸಾಲ್ವ್ ಆಗ್ಬೇಕು.
ಹಾಕಿಲ್ಲ ಆರ್ಚಿಗೆ ನೇಮ್ ಇಲ್ಲ ಸರ್.
ಏನ್ ಮಾಡು ಗೊತ್ತಾ, ಒಂದ್ ನಿಮಿಷ ಪ್ರಸನ್ನ ಕೇಳ ಇಲ್ಲಿ.
ನಾಳೆ ಉದ್ಘಾಟನೆ ಇಟ್ಕೊಂಡು ಒಂದು ಬ್ಯಾನರ್ ಆದರೂ ಮಾಡಿಸೋದಾಗುತ್ತೆ.
ಮಾಡಿ ಮಾಡಿಸ್ಕೊಡ್ತೀನಿ ಬಿಡಿ, ನಾನು ಮಾಡಿಸ್ಕೊಡ್ತೀನಿ. ಒಂದು ಕೆಲಸ ಮಾಡಿ, ಇದು
ಬ್ಯಾನರ್ ಬ್ಯಾನರ್ ಮೇಡಮ್,
ಡಿಜಿಟಲ್ ಬೋರ್ಡು ಅಲ್ಲ, ಡಿಜಿಟಲ್ ಬೋರ್ಡ್ ಒಂದು ಹಾಕ್ಸ್ಕೊಡ್ತೀನಿ.
ಹ್ಞೂ, ಬ್ಯಾನರಲ್ಲಾರು ಬರ್ಸ್ರಿ ಸಾವಿರ ರೂಪಾಯಿ ತಗೋ ಸರ್. ಆರ್ಚಿಗೆ ಒಂದು ನಮ್ಮ ನೇಮ್ ಇಲ್ಲ ಸರ್. ಈಗ ನಾಳೆ ಉದ್ಘಾಟನೆ ಇದ್ರು ಒಂಥರ
ನೈಟ್ ಬೇಡ ಗುರು, ಮನಸ್ಸು ಮಾಡಿ ಇವತ್ತು ನೈಟು ನಾಳೆ ಸಾಯಂಕಾಲದಲ್ಲಿ ಪೇಂಟರ್ ಬರ್ಸು
ಬ್ಯಾನರ್ ಹಾಕ್ಸ್ಕೊಡಿ ಸರ್. ಅದು
ಅದನ್ನು
ಅಷ್ಟೇ.
ಎಲ್ಲ ಪ್ಲಾಸ್ಟಿಂಗ್ ಎಲ್ಲ ಪ್ಲಾಸ್ಟಿಂಗ್ ಆಗ್ಬೇಕು.
ಪ್ಲಾಸ್ಟರ್ ಆಗಿಲ್ಲ ಸರ್, ಪ್ಲಾಸ್ಟರಿಂಗ್ ಆಗಿಲ್ಲ.
ಹಂಗಾಗಿ ನನಗೆ ಬ್ಯಾನರ್ ಬರ್ಸ್ತೇನೆ. ಈಗ ಅದು ಸಾಲ್ವ್ ಆಗಿ.
ಕಾಣ್ದಂಗ್ ಮಾಡೋದು.
ಹಾ,
ಮತ್ತೆ ಅದು ಪ್ಲಾಸ್ಟಿಂಗ್ ಎಲ್ಲ ಏನಾಗಿದೆ ಸರ್?
ಅದ್ರದ್ದು ಏನು ಬಿಡ, ಅದು ಏನೂ ಆಗಲ್ಲ, ಮಾಡ್ಕೊಳ್ಳೋಣ ಅದನ್ನ.
ಅಲ್ಲ ಒಂದು ಸರ್, ಅದು ಒಂದು ನಾಲ್ಕು ಜನ ಅದು ಒಂದೇ ಸಲ ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಬಿಟ್ಬಿಟ್ಟು ಒಂದು ವಾರಕ್ಕೆಲ್ಲ ಕ್ಲಿಯರ್ ಮಾಡ್ಕೊಡ್ತೀನಿ.
ಏ ಗುರು, ನೋಡಯ್ಯ, ಒಂದು ನಿಮಿಷ ಕೇಳ್ಕೊಪ್ಪ.
ಅಲ್ಲ, ಪ್ಲಾಸ್ಟರ್ ಮಾಡಕ್ಕೆ ಎಷ್ಟು ದಿನ ಬೇಕು?
ನಾವು ಈಗ ಹೇಳಿರ್ತಕ್ಕಂಥದ್ದನ್ನ
ಪ್ಲಾಸ್ಟರಿಂಗ್
ಐದು ದಿನ ಆಯ್ತು ಸರ್
ಒಂದ್ ದಿವಸ ಸಾಕು
ಮಾಡಕ್ಕೆ ಏನು
ನಾನು ಹೇಳಿ.
ಸರ್, ಅದು ಒಂದ್ ದಿವಸ ಸಾಕು.
ಮತ್ತೆ ಎಷ್ಟು ದಿನ ಬೇಕು ರೀ?
ನಾನು ಒಂದು ವಾರದಿಂದ ಹೇಳ್ತಾ ಇದ್ದೀನಿ, ಹೇಳ್ತಾ ಇದ್ದಾಗಿಂದ ಹೇಳ್ತಾ ಇದ್ದೀನಿ, ಮಾಡ್ತಾ ಇದ್ದೀನಿ.
ಚಿಗಿತಾರ ಸುಮ್ನೆ ತೆಗಿತೀರ ತಗೊಳ್ಳೋ ಮನೆ ಸುಮ್ಮನೆ.
ಏನು ನಾನು?
ಎಲ್ಲ ಊಟ ಮಾಡ್ಕೊಂಡು ಸರ್.
ಹೌದಾ?
ಇಲ್ಲಿ ಒಂದು ಕೆಲಸ ಮಾಡಿ, ಈ ಈಗ ಪ್ಲಾಸ್ಟರಿಂಗ್ ಅವ್ರ ಲೇಬರ್ ಇದಾರಾ?
ಇಲ್ಲ, ಓಡಿಸ್ಬಿಡ ಸರ್ ಅವ್ರನ್ನ. ಇಲ್ಲ, ಒಂದು ಇಪ್ಪತ್ತು ಜನ ಇದ್ರು, ಒಂದು ಅದು ಎಂಟು ಜನ ಇದ್ರು.
ಹಾಂ
ಐದು ಜನ ಇದ್ರು, ಇಪ್ಪತ್ತು ಜನ ಎಲ್ಲಿದ್ರು ಸರ್?
ಎಂಟು ಜನ ಬಿಟ್ಟು ಒಂದು ಐದು ಜನ, ಸ್ಟಾರ್ಟಿಂಗಲ್ಲಿ ಇಪ್ಪತ್ತು ಜನ. ಎಷ್ಟು ಮಹೇಶ್ ಮಾಡಿರ್ತಾರೆ ಸರ್.
ಇದ್ರು ಹದಿನೆಂಟು ಇಪ್ಪತ್ತು ಜನ ಇದ್ರು, ಬರ್ತಾ ಬರ್ತಾ ಕಮ್ಮಿ ಆದ್ರು ಸರ್ ಎಲ್ಲ.
ಮೇಡಮ್, ಒಂದು ವಿಷಯ ಹೇಳ್ತೀನಿ, ಕಂಪ್ಲೇಂಟ್ ಕೊಡೋದಿದ್ರೆ ನೀಟಾಗಿ ಕೊಡಿ. ನಾವು ಸೋಸ್ತಾಗಿದ್ದೀವಿ, ನೀವು ಸತ್ತೋದ್ ನಿಮ್ಮ ಹೆಸರೇ ಬರೀತೀನಿ, ಗೊತ್ತಾಯ್ತಲ್ಲ?
ರೀ
ಏನ್ ಹೇಳೋದು ಸರ್? ಸರ್ ಏನ್ ಹೇಳುದು ಮಾಡ್ಕೊಡ್ತೀನಿ ಸರ್. ಇಂಥ ಚಾಟಿ ಹೇಳ್ತಾರಲ್ಲ ಸರ್.
ಕೂಲಾಗಿರಯ್ಯ, ಕೂಲಾಗಿರಯ್ಯ, ಕೂಲಾಗಿರ.
ಸರ್, ನಾನು ಫೋಟೋ ತೋರಿಸ್ಬಿಡಿ. ಇನ್ನೂರ ಅರವತ್ತು ರೂಪಾಯಿ ಮೇಡಮ್ ಚಾರ್ಜ್ ನಿಮ್ಗೆ ಇದು ಇರ್ಬೇಕು ಮೇಡಮ್.
ಏ ತಡಿಯಪ್ಪ.
ನೀವು ನೀವು ಅಟೆಂಡ್ ನಾನು ನಿಮ್ಗೆ ಅವತ್ತಿಂದ ಒಂದು ನೀವು ಫೋನ್ ಮಾಡಿ ಯಾವ್ದು ಅಟೆಂಡ್ ಮಾಡ್ತಾರೆ?
ಈಗ ವೀಕ್ಷಕರೇ, ಸಣ್ಣದನ್ನ ಎರಡು ನಿಮಿಷ ಪಿಡಿಯೋದು ಆಮೇಲೆ
ಈಗ ಆಗದು ಮಾತಾಡ್ರಿ, ಸುಮ್ಮನೆ ಯಾಕೆ?
ಈಗ ಆಮೇಲೆ ನೋಡಯ್ಯ, I don't excite.
ಆಗದು ಮಾತಾಡಿ ಈಗ.
ಏನಾರು ಆದ್ರೆ ಮೇಡಮ್ ನೀವು ಹೇಳ್ತಾ ಚಾರ್ಜ್ ನಾನು ಸಾಯೋದು ಗೊತ್ತಾಗಿಲ್ಲ ಬಿಡಿ. ಅಲ್ಲ ಮೇಡಮ್, ನೀವು ನೀವು ಅಕ್ಕ ತಂಗಿ ನಾನು ಸರ್ ಹನ್ನೆರಡು ಗಂಟೆ ಫೋನ್ ಮಾಡೋದು ಅಟೆಂಡ್ ಮಾಡಿ ಮಾಡ್ಕೊಡ್ತಾ ಇದ್ದ ಇಂಥ ಚಾರ್ಜ್ ಹೇಳಕ್ಕೆ ಇದು ಮಾಡಲ್ಲ sir madam.
I don't don't excite.